ತೊಕ್ಕೊಟ್ಟು ಭಟ್ನಗರದ ಶ್ರೀ ವೀರಮಾರುತಿ ವ್ಯಾಯಾಮ ಶಾಲೆ ಟ್ರಸ್ಟ್ ಆಶ್ರಯದಲ್ಲಿ ಮಂಗಳವಾರ ರಾತ್ರಿ ನಡೆದಂತಹ ಅದ್ದೂರಿ ಮೊಸರು ಕುಡಿಕೆ ಉತ್ಸವದಲ್ಲಿ ರಾಷ್ಟ್ರೀಯ ಹೆದ್ದಾರಿ 66ರ ತೊಕ್ಕೊಟ್ಟು ಭಟ್ನಗರದಿಂದ ಕಾಪಿಕಾಡು ಮಾರ್ಗವಾಗಿ ತೊಕ್ಕೊಟ್ಟು ಒಲಪೇಟೆಯ ಅಂಬೇಡ್ಕರ್ ಮೈದಾನದವರೆಗೆ ವಿವಿಧ ಸಂಘ ಸಂಸ್ಥೆಗಳ ಸ್ತಬ್ಧ ಚಿತ್ರಗಳು ಗಮನಸೆಳೆಯಿತು. ಪ್ರಕಾಶ್ ಕುಂಪಲ ನೇತೃತ್ವದಲ್ಲಿ ಆದಿಶಕ್ತಿ ಕ್ರಿಕೆಟರ್ಸ್ ರಿಜಿಸ್ಟರ್ಡ್ ಕುಂಪಲ ಎದುರ ತೊಕ್ಕೊಟ್ಟು ಮೊಸರು ಕುಡಿಕೆ ಅಂಗವಾಗಿ ಪ್ರಥಮ ವರ್ಷದ 101 ಹುಲಿವೇಷದ ಅದ್ದೂರಿ ಪ್ರದರ್ಶನ ನೆರೆದ ಜನರ ಮನಸೆಳೆಯಿತು.
ಸಾದಿದ ಬೊಲ್ಪಾವಡ್ ಬಂದು ಬಯಕೊಂದುಲ್ಲ.
ಶ್ರೀ ನಾರಾಯಣ ಗುರುಕುಲು ಬಕ್ಕಾರ್ನ ಶಿಷ್ಯರಿಗೆ ಒಂದು ಚರ್ಚೆ ಹಾಕೊಂಡು ಒಂದು ಭಾರಿ ಪಿರಾಕಡತ್ತು ಇಂಚಿಪ್ಪಾಗ 250 ವರ್ಷಕ್ಕೆ ತುಂಬು ಬ್ರಹ್ಮಶ್ರೀ ನಾರಾಯಣ ಗುರುಕುಲು ಮಂತನ ಕ್ರಾಂತಿ ನಿಕ್ಲೆ ಮಾತ ಗೊತ್ತುಂಡು. ಇಡೀ ಕೇರಳಡ್ ದೇವಸ್ಥಾನ ಮಂತನ ಅಂಚನೆ ನಮ್ಮನ ಕುದ್ರೋಳಿಡ್ಲ ದೇವಸ್ಥಾನನ ಗೋಕರ್ಣನಾಥೇಶ್ವರ ದೇವಸ್ಥಾನ ಪ್ರತಿಷ್ಠಾಪನೆ ಮಂತನಾರು ಬ್ರಹ್ಮಶ್ರೀ ನಾರಾಯಣ ಗುರುಕುಲು. ನಾರಾಯಣ ಗುರುಕುಲ್ಲ ಅರ್ನ ಶಿಷ್ಯರೆಗಲ ಅರೆಡೀ ಕೇರಳ ಭಾರಿ ಮಲ್ಲ ಕ್ರಾಂತಿ ಮಂತಾಯ ಬಕ್ಕ SNDP ಪನ್ಪುನಿ ಸಂಸ್ಥೆ ಮನ್ಪುಯಿರು, ಅತ್ಮಾತಾದ ಶಾಲೆ ಮನ್ಪುಯಿರು, ದೇವಸ್ಥಾನ ಮನ್ಪುಯಿರು. ಅರ್ನ ಶಿಷ್ಯರನೊಟ್ಟಿಗೆ ಚರ್ಚೆ ನಡಪುಂಡು. ನಮ್ಮ ಸಂಸ್ಥೆಗೆಲ್ಲ ಒಂಜಿ ಧ್ವಜ ಬೋರ್ಡು ಒಂದು, ನಮ್ಮ ಸಂಸ್ಥೆಗೆಲ್ಲ ಒಂಜಿ ನಿಶಾನೆ ಬೋರ್ಡು ಒಂದು, ಅವು ಬಣ್ಣದ ಆವು ಒಂದು ಚರ್ಚೆ ನಡಪುಂಡು. ಅಪಗ ಒಂಜಾತ್ ಅರ್ನ ಶಿಷ್ಯರ ನಕಲು ಪನ್ಪೇರು ಅವು ಶ್ವೇತವರ್ಣದ ಒಪ್ಪಾಡು ಅಂದು, ಬುಳ್ದು ಬಣ್ಣದ ಬಣ್ಣ ಭಾರಿ ಶುಭ್ರವಾಯನ ಅಂದು ಖಂಡಿತವಾದ ಅಂದಲ. ಅಣ್ಣ ಗುರುಕುಲೆಗ್ ಐಕ್ ಸಮ್ಮತಿ ಆಪುಚಿ. ಆತನಗ ಒಂಜಾತ ಶಿಷ್ಯರ ನಕಲು ಪನ್ಪೇರು ಪಚ್ಚೆ ಬಣ್ಣದ ಒಪ್ಪಾಡು ಅಂದು, ಅವು ಪ್ರಕೃತಿದ ಪರಿಸರದ ಅಂದು.
ಗುರುಕುಲೆಗ್ ಐತ ಬಗ್ಗೆ ಎಲ್ಲ ಸಮ್ಮತಿ ಆಪುಜಿ. ಐಡ್ದ ಬಕ್ಕ ಗುರುಕುಲೇ ತೊಜಿಪಾವೇರು ಪನ್ಪೇರು, ನಮ್ಮ ಮಂಜಲ್ ಬಣ್ಣದ ಒಂಜಿ ಶಾಲನು ಬಳಕೆ ಮನ್ಪೇರ ಸುರುಮನ್ಪುಗ ಅಂದ್. ಇನ್ನು ನಿಕ್ಲು ತೂದುಪ್ಪಾರು ಯುವ ವಾಹಿನಿ ಅಂಚಿತನ ಸಂಘ ಸಂಸ್ಥೆ ಅತ್ತಂಡ ನಾರಾಯಣ ಗುರುಕುಲ್ನ ಕಟ್ಟನಂಚಿತನ ಮಾತ ಸಂಸ್ಥೆಲು ಅತ್ತಂಡ ದೇವಸ್ಥಾನಲಡು ಮಾತಾಕಲು ಮಂಜಲ್ ಕಲರ್ದೊಂಜಿ ನಿಶಾನೆ ಅತ್ತಂಡ ಶಾಲ್ ಪಾಡೊಂದು ಉಪ್ಪೇರು. ಇತ್ತನಿಕ್ಲೆಗೆ ನೆನಪಾದಪ್ಪು ಕೃಷ್ಣನ ಶಾಲದ ಬಣ್ಣವು ಒಂದು ಮಂಜಲೆ ಮಂಜಾಲ ದಾಯ ಪಂಡೆ ಬಂಡ. ಈತ ಮಾತ ಚರ್ಚೆ ಆದನಾಗ ನಾರಾಯಣ ಗುರುಕುಲು ಬಡ ಶಿಷ್ಯರ್ಗೆ ಏನ್ ಮೇರು ಅವು ದಾಯಗ್ ಗುರುಕುಲ ಇರು ಮಂಜಲ್ ಬಣ್ಣನೆ ಆಯ್ಕೆ ಮಂತಾರೆ ಅಂದ್. ಅಪಗ ಗುರುಕುಲ ಪನ್ಪೇರು, ಅವು ಗೌತಮ ಬುದ್ಧನ ನಿಶಾನೆ. ಗೌತಮ ಬುದ್ಧನ ಶಾಲಲ ಅವು ಮಂಜಲ್ದ ವರ್ಣನೆ ಆದಿತ್ತನಂದು. ಬುದ್ಧಗ್ 2,500 ವರ್ಷಕ್ಕೆ ದುಂಬು ಒಂದೇ ಪ್ರಶ್ನೆನ ಗೌತಮ ಬುದ್ಧನ ಶಿಷ್ಯನ ಕಲಿಕೆಂದುಪ್ಪೇರು. ಇರ್ ಮಂಜಲ್ ಶಾಲ್ ಪಾಡಗಂದ ಪಂಡರು ಅವು ದಾಯಗ ಒಲ್ಪಡ್ದು ಅಂದ. ಅಪಗ ಗೌತಮ ಬುದ್ಧಯೇ ಅರ್ಣ ಶಿಷ್ಯನ ಕಲೆ ಪನ್ಪೇರು, ಅವು ಕೃಷ್ಣನ ಶಾಲ್ ಎಂದು, ಕೃಷ್ಣನ ಶಾಲ್ ಎಂದು. ಅವನ ಪರಂಪರೆ ತೊಲೆ ಇನಿ ಮುಟ್ಟ ಬತ್ತನ ತೊಲೆ ಕೃಷ್ಣಡ ಆ ಮಂಜಲ್ದ ಆ ಮಂಜಲ್ ವರ್ಣದ ಶಾಲ್ ಐನು ಬುದ್ಧೆ ದುಂಬು ಕೊನಪುನಿ ಐಡ್ದ ಬೊಕ್ಕ ಬ್ರಹ್ಮಶ್ರೀ ನಾರಾಯಣ ಗುರುಕುಲು ಐನು ದುಂಬು ಕೊನಪುನಿ. ಪುರಾಣ ಪರಂಪರೆ ವರ್ತಮಾನ ತೊಟ್ಟಿಗೆ ಮಾತಾ ಜೋಡಿ ಎಂದು ಬರ್ಕೊಂಡು ಮಂಜಲ್ ಕಲ್ಲರ್ದ ಆ ಶಾಲದ ದ್ಯೋತಕ ದಾನೆ ಪಂಡ ಅವು ಬಾರಿ ಪವಿತ್ರವಾಯನ ಪ್ಯೂರಿಟಿ, ಡಿವೈನ್ ಪ್ಯೂರಿಟಿ ಎಂದು ಪನ್ಪಾಯನ. ಅಂಚಿತನ ಒಂಜಿ ಒಂಜಿ ಆಧ್ಯಾತ್ಮಿಕವಾಯನ ಒಂಜಿ ನಂಟು ಸಂದೇಶೊಪ್ಪನಂಚಿತ್ತನ ಒಂಜಿ ವರ್ಣ ಅಂದ. ಕೃಷ್ಣೆ ಮಂಜಲ್ ಕಲ್ಲರ್ ಪಂಡ ಬಾರಿ ಸರಳವಾದ ಪನ್ಪ ಬಂಗಾರ ಕಲ್ಲರ್ ಅಂದ್, ಬಂಗಾರದ ವರ್ಣ ಅಂದ್, ಮಂಜಲ್ ಅಂದ್, ಹಳದಿ ಲೋಹ ಅಂದ್, ಹಳದಿ ಲೋಹ ಪಂಡವು ಚಿನ್ನ. ಕೃಷ್ಣೆ ಭಗವದ್ಗೀತೆಯನ್ನು ಅರ್ಜುನಗೆ ಬೋಧನೆ ಮಂತದುಪ್ಪಿ. ಮಾನವ ಸ್ವರೂಪಡಪ್ಪನ ವ್ಯಕ್ತಿಗೆ ಸುರುಕಾದ ಕೃಷ್ಣೆ ಭಗವದ್ಗೀತೆನೆ ಬೋಧನೆ ಮಂತದುಪ್ಪನಿ ಅವು ಅರ್ಜುನಾಗ. ಆಂಡ ಐಡುದಲ ದುಂಬು ಕೃಷ್ಣೆ ಸೂರ್ಯದೇವನ ಎದುರು ದೀದುಪ್ಪುವೆಗೆ, ಸೂರ್ಯದೇವನ ಎದುರು ಪಟ್ಟಣ ಮಂತದುಪ್ಪುವೆಗೆ. ದಾಯಿ ಸೂರ್ಯನ ಪಂಡೆ ಪಂಡ ಮಧ್ಯಾಹ್ನದ ಬೊಕ್ಕ ಸೂರ್ಯ ನಮ್ಮ ಮಾತ ಕಡಲ್ ಬರ್ತಿದ ಬರಿತ ಜನಕೊಲು ವಾ ಬಣ್ಣಗ ಬರ್ಪೆ ಎಂದು ನಿಕ್ಲೆ ಗೊತ್ತುಂಡು. ಮಂಜಲ್ ಕೆಂಪು ತುಲೆ ಬಂಗಾರದಂಚಿತ್ತನ ಆ ಒಂಜಿ ವರ್ಣಗ ಸೂರ್ಯ ಬರ್ಪೆ. ಕೃಷ್ಣೆಲ ಸೂರ್ಯ ದೇವಾಂದು ಪಂಡದುಪ್ಪೆ. ಆಯನ ಭಗವದ್ಗೀತೆನು ಅರ್ಜುನಡದಲ ದುಂಬು ಆಯ್ ಸೂರ್ಯನ ದುಂಬು ದೀದುಪ್ಪೆ. ಆಯನ ಅದರ ಬಂದುಲೆ ಒಂದು ನಮ್ಮ ನೆನಪು ಮನಪಡ ಆಯನ ನಿಕ್ಲೆಗ್ ದಲ್ಲ ಗೊತ್ತಿಜ್ಜಂದ ನಾವು ವಿಚಾರ ಆತ್ ಇಂಚಿತನ ಸಂದರ್ಭಡು ಇಂಚಿತನ ಪಾತ್ರ ಕತೆಟ್ಟು ಇಂಚಿತನ ಲೇಸದ ಪೊರ್ತುಡು ನೇನು ಮಾತ ನಮ್ಮ ನೆನಪು ಮನ್ಪನ.
ಕೃಷ್ಣ ಪರಮಾತ್ಮನ ಇವತ್ತು ತತ್ವ ಆದರ್ಶ ಸಂದೇಶಗಳು ನನಗಿಂತ ಚೆನ್ನಾಗಿ ನಿಮಗೆಲ್ಲರೂ ಕೂಡ ಗೊತ್ತಿರುವಂಥದ್ದೇ. ಬಹಳಷ್ಟು ಸಂದೇಶಗಳು ನಾನು ಇವತ್ತು ಓದಿದಂಥ ಸಂದರ್ಭದಲ್ಲಿ ಎಲ್ಲ ಸಂದೇಶ ಕೂಡ ಇವತ್ತಿಗೂ ಕೂಡ ಅದು ನಮ್ಮ ಜೀವನದಲ್ಲಿ ವ್ಯಕ್ತಿತ್ವವಾಗಿ ಅರ್ಥ ಮಾಡಿಕೊಂಡು ನಮ್ಮ ಜೀವ ವ್ಯಕ್ತಿತ್ವಕ್ಕೆ ಅಗತ್ಯವಾಗುವಂಥ ಸಂದೇಶ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಪ್ರತಿಯೊಂದು ಸಂದೇಶವೂ ಕೂಡ ಎಲ್ಲ ವಿಚಾರದಲ್ಲಿ ಕೂಡ ಬಹುಶಃ ಇವತ್ತು ಅತ್ಯಂತ ಉಪಯೋಗವಾಗುವ ಸಂದೇಶ ಈಗ ಕಾಲ ಕೊಟ್ಟದ್ದಲ್ಲ, ಅವತ್ತಿನ ಕಾಲದಲ್ಲಿ ಕೊಟ್ಟಂದ ಅವತ್ತಿನ ಆ ಒಂದು ಮೇಧಾವಿತನ ತಂದು ಅದರ ಒಂದು ಜಾಣತನ ಎಷ್ಟಿರಬೇಕಂತ ನಾವೆಲ್ಲ ಕೂಡ ಇವತ್ತು ಆಲೋಚನೆ ಇವತ್ತು ಮಾಡಬೇಕಾಗ್ತದೆ. ಆದ ಕಾರಣ ಬಹುಶಃ ನಾವೆಲ್ಲರೂ ಕೂಡ ಅತ್ಯಂತ ಸಂತೋಷ ಕಾರ್ಯಕ್ರಮ ಆಚರಣೆ ಮಾಡ್ತಿದ್ದೇವೆ. ನಾನು ಯಾವಾಗಲೂ ಮಾತು ಹೇಳ್ತಾ ಇರ್ತೇನೆ, ಬಹುಶಃ ಏನಂತ ಹೇಳಿದರೆ ನಮ್ಮ ಜೀವನದ ಮುಖ್ಯ ಗುರಿ ಏನಂತ ಹೇಳಿದರೆ ನಾವೆಲ್ಲರೂ ಕೂಡ ಸಂತೋಷದಿಂದ ಇರಬೇಕು. ಈ ಸಂತೋಷದಲ್ಲಿ ಇಲ್ಲದಿದ್ದರೆ ಈ ಜೀವನ ಇದ್ದು ಕೂಡ ಏನು ಸುಖ, ಏನು ಬೇರೆ ಕೆಲಸದಲ್ಲಿ ಆಗದೆ ಏನು ಅಗತ್ಯ ಏನು? ಸಂತೋಷ ಇಲ್ಲದಿದ್ದರೆ ನಾವು ಜೀವನದಲ್ಲಿ ಬದುಕಿ ಏನು ಪ್ರಯೋಜನನೇ ಇಲ್ಲದಂದರೆ ಕೆಲಸ ನಮಗೆ ಅಗತ್ಯನೇ ಇಲ್ಲಲ್ಲ. ನಮ್ಮ ಜೀವ ಮುಖ್ಯ ಗುರಿಯೇ ನಾವೆಲ್ಲರೂ ಕೂಡ ಸಂತೋಷದಿಂದ ಇರಬೇಕು. ನಾವು ಜೀವನದಲ್ಲಿ ಸಂತೋಷದಿಂದ ಇರಬೇಕಾದ್ರೆ ಅದು ಅಂಗಡಿಯಲ್ಲಿ ಪರ್ಚೇಸ್ ಮಾಡಲಿಕ್ಕೆ ನಮಗೆ ಇಲ್ಲಿ ಸಿಕ್ಕುವುದಿಲ್ಲ, ಅಂಗಡಿಯಿಂದ ತಗೊಂಡು ಬರಲಿಕ್ಕೆ ಆಗುವುದಿಲ್ಲ. ಯಾವಾಗ ನಾವು ಬೇರೆಯವರಿಗೆ ಸಂತೋಷದ ವಾತಾವರಣ ನಿರ್ಮಾಣ ಮಾಡ್ತೇವೆ, ಆವಾಗ ನಾವು ಸಂತೋಷದ ಜೀವನ ಮಾಡಲಿಕ್ಕೆ ಆಗ್ತದಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನಾವು ಸಂತೋಷ ಬೇರೆ ಸಮಾಜ, ಬೇರೆ ಜನರನ್ನು ನಾವು ಬಹುಶಃ ಬೇರೆಯವರನ್ನು ಇನ್ನಿತರ ನಮ್ಮ ಕಟ್ಟ ಕಡೆ ಜನರಲ್ಲಿ, ಅತ್ಯಂತ ಶ್ರೀಮಂತ ವರ್ಗದಲ್ಲಿ, ಕಲ್ತವರಿರಲಿ ಕಲಿಯದೇ ಇರಲಿ, ಅವರೆಲ್ಲರೂ ಕೂಡ ಸಂತೋಷದ ವಾತಾವರಣ ನಾವು ಇವತ್ತು ನಿರ್ಮಾಣ ಮಾಡಿದಾಗ ನಾವೆಲ್ಲರೂ ಕೂಡ ಸಂತೋಷದಿಂದ ಜೀವನ ಸಾಗಿಸುವಂಥ ಅವಕಾಶ ಆಗ್ತದೆ. ಅಂಥ ದೊಡ್ಡ ಮಟ್ಟದ ವ್ಯಕ್ತಿತ್ವ ಮೊಸರು ಕುಡಿಕೆ ಸಂದರ್ಭದಲ್ಲಿ ನಮ್ಮೆಲ್ಲ ಸಂಘ ಸಂಸ್ಥೆಗಳು ಇವತ್ತು ಅದು ಬಹಳಷ್ಟು ಸಂಘ ಸಂಸ್ಥೆಗಳು ನಾನು ಬರೋಕೆ ನೋಡಿದೆ. ಬಹಳಷ್ಟು ಸಂಘ ಸಂಸ್ಥೆಗಳು ಇವತ್ತು ಅದು ಬ್ಯಾನರ್ ಇರಲಿ, ಪೋಸ್ಟರ್ ಇರಲಿ, ಕಟೌಟ್ ಇರಲಿ, ನಮ್ಮ ಟ್ರಕ್ ಇರಲಿ, ಅದು ಯಾಕೆ ಅಂತ ಹೇಳಿದರೆ ಊರವರು ಸಂತೋಷ ಪಡಿಸಬೇಕು, ಅದು ಅವ್ರಿಗೂ ಒಂದು ಮನಸ್ಸಿಗೆ ಒಂದು ಸಂತೋಷ ಆಗುವಂಥ ವಿಚಾರ ಇವತ್ತು ಆಗ್ತದೆ. ಈ ರೀತಿಯ ವ್ಯಕ್ತಿತ್ವ ನಮಗೆಲ್ಲರಿಗೂ ಕೂಡ ಇವತ್ತು ಅತಿ ಅಗತ್ಯ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಬಹುಶಃ ನಾವು ನಮ್ಮ ಮಹಾಭಾರತ ಮತ್ತು ಶ್ರೀಕೃಷ್ಣನ ಆ ಒಂದು ತತ್ವ ಸಂದೇಶ ನಮಗೆ ಬಹಳ ಚೆನ್ನಾಗಿ ಇವತ್ತು ಗೊತ್ತಿದೆ. ಎಲ್ಲಿ ಕೂಡ ಧರ್ಮ ಧರ್ಮ ಮಧ್ಯೆ ಗಲಾಟೆ ಎಲ್ಲಿ ಕೂಡ ಆಗಲಿಲ್ಲ. ನ್ಯಾಯ ಅನ್ಯಾಯ, ಸತ್ಯ ಅಸತ್ಯ, ದುಷ್ಟ ಅತುಷ್ಟ, ಧರ್ಮ ಅಧರ್ಮ ಇದರ ವಿರುದ್ಧ ಇವತ್ತು ಹೋರಾಟ ಆಗಿದೆ ಹೊರತು ಯಾವುದೇ ಜಾತಿ ಪಂಗಡದ ಮಧ್ಯೆ ಎಲ್ಲಿಯೂ ಕೂಡ ಇವತ್ತು ಹೋರಾಟ ಆಗಲಿಲ್ಲ. ಆದಾಗ ನಮ್ಮ ಜವಾಬ್ದಾರಿ ಕೂಡ ಏನಂತ ಹೇಳಿದರೆ, ಸಮಾಜದಲ್ಲಿ ಯಾರೇ ದುಷ್ಟ ಶಕ್ತಿ ಇರಲಿ ಅವನ್ನೆಲ್ಲರೂ ಒಗ್ಗಟ್ಟಾಗಿ ಇವತ್ತು ದೂರ ಇಡುವಂಥ ಕೆಲಸ, ಸಮಸ್ತವಾದ ಸಮಾಜ ಇವತ್ತು ನಿರ್ಮಾಣ ಮಾಡುವಂಥ ಜವಾಬ್ದಾರಿ ಅದು ಪ್ರತಿಯೊಬ್ಬರು ಕೂಡ ಇವತ್ತು ಜವಾಬ್ದಾರಿ ಇವತ್ತು ಆಗಿದೆ. ಸತ್ಯ ಎಲ್ಲಿದೆಯಾ ಅಲ್ಲಿ ಪ್ರತಿಯೊಬ್ಬರು ಕೂಡ ಎಲ್ಲವನ್ನು ಮೀರಿ ಒಂದು ಮೆಟ್ಟಿ ನಿಂತು ಬಹುಶಃ ಅದರ ಪರವಾಗಿ ನಿಲ್ಲುವಂಥ ವ್ಯಕ್ತಿತ್ವ ರೂಪಿಸಿಕೊಳ್ಳುವಂಥ ವ್ಯಕ್ತಿ ಪ್ರತಿಯೊಂದು ಯುವ ಜನಾಂಗ ಮತ್ತು ವಿದ್ಯಾರ್ಥಿ ಸಮುದಾಯಕ್ಕೆ ಇವತ್ತು ಬರಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಈ ರೀತಿಯ ವ್ಯಕ್ತಿತ್ವವೇ ನಮ್ಮ ಊರನ್ನು ಅತ್ಯಂತ ಸಂತೋಷ ಮತ್ತು ಅಭಿವೃದ್ಧಿ ತಕೊಂಡು ಹೋಗುವಂಥ ಕೆಲಸ ಇವತ್ತು ಖಂಡಿತವಾಗಿ ಇವತ್ತು ಆಗ್ತದೆ. ಆ ಎಲ್ಲ ವ್ಯಕ್ತಿತ್ವ ನಮ್ಮ ಯುವ ಜನಾಂಗ ಮತ್ತು ವಿದ್ಯಾರ್ಥಿ ಸಮುದಾಯಕ್ಕೆ ಬರುವಂಥ ಅವಕಾಶ ಇವತ್ತು ಆಗಲಿ ಅಂತ ಕೂಡ ನಾನು ಕೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಬಹುಶಃ ಈ ಒಂದು ನಾನು ಬರುವಂಥ ಸಂದರ್ಭದಲ್ಲಿ ತುಳು ಭಾಷೆಯನ್ನು ರಾಜ್ಯ ಎರಡನೇ ಭಾಷೆಯನ್ನಾಗಿ ಬಹುಶಃ ಇವತ್ತು ನಮ್ಮ 8ನೇ ಪರಿಚ್ಛೇದಕ್ಕೆ ಸೇರಿಸಬೇಕು. ಅದರ ಮಹತ್ವ ಏನಂತೇಳಿ ತಾರನಾಥ್ ಗಟ್ಟಿ ನನಗೆ ಅಲ್ಲಿ ವ್ಯಾಯಾಮ ಶಾಲೆಯಿಂದ ನಾನು ಕೇಳ್ತಾ ಇದ್ದೆ. ಇಲ್ಲಿ ಬಂದು ಕೂತ್ಕೊಳ್ಳೋ ತನಕ ಇವರ ಪ್ರಬಂಧ ಮುಗಿಲಿಲ್ಲ ಬಹಳಷ್ಟು. ಯಾಕೆಂದರೆ ಅವರ ಅಧ್ಯಕ್ಷರಾಗಿ ಸಂಪೂರ್ಣವಾಗಿ ಅದರಲ್ಲೇ ಇವತ್ತು ಅವರನ್ನು ಇನ್ವಾಲ್ವ್ ಮಾಡುವಂಥ ವಿಚಾರ ಇವತ್ತಾಗಿ ನಮಗೆ ಅತ್ಯಂತ ಒಂದು ಸೂಕ್ತವಾದ ವ್ಯಕ್ತಿ ಬಹುಶಃ ಇವತ್ತು ಸರ್ಕಾರ ನೇಮಿಸಿದಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕೂ ನಮ್ಮ ತೊಕ್ಕೊಟ್ಟದ ಗಟ್ಟಿ ಅಂತ ಎಲ್ಲ ನಮ್ಗೆ ಮತ್ತು ಕೂಡ ಸಂತೋಷ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ರಾಜ್ಯ ಮಟ್ಟದ ಅಧ್ಯಕ್ಷರಾಗಿ ತಾವೆಲ್ಲ ಕೂಡ ಇದ್ದೀರಿ. ಖಂಡಿತವಾಗಿಯೂ ಹಂತ ಹಂತವಾಗಿ, ಯಾಕೆ ಒಂದು ಕಾಲ ಇತ್ತು, ಆ ಕಾಲದಲ್ಲಿ ಹೇಗಿತ್ತಂತ ಹೇಳಿದ್ರೆ ಮಂಗಳೂರಿನವರೇ ತುಳು ಭಾಷೆ ಮಾತಾಡ್ತಾರೆ ಇಲ್ವಾ, ಬಾಂಬೆಯಲ್ಲಿ ಹೋದಂಥ ಮಕ್ಕಳಿಗೆ ತುಳು ಭಾಷೆ ಮಾತಾಡಲಿಕ್ಕೆ, ವಿದೇಶದಲ್ಲಿ ಸೆಟ್ಲ್ ಆದವರಿಗೆ ಬರ್ತೇ ಹೋಗುವಂಥ ಪರಿಸ್ಥಿತಿಯ ಕಾಲಘಟ್ಟ ಒಂದು 10-15 ವರ್ಷಗಳಿಂದ ಇತ್ತು. ಬಹುಶಃ ಯಾವ ಕಾಲಘಟ್ಟ ಇತ್ತ ತುಳು ಭಾಷೆಯನ್ನು ಮರಲಿಕ್ಕೆ ಆಗುವಂಥ ಪರಿಸ್ಥಿತಿ ಇವತ್ತು ಬಾಂಬೆ ಮತ್ತು ವಿದೇಶದಲ್ಲಿ ಆಗ್ತಾ ಒಂದು ಭಾವನೆ ಎಲ್ಲರಿಗಿತ್ತ.
ಇವತ್ತು ವಿದೇಶದಲ್ಲಿ ದುಬೈಯಲ್ಲಿ ಕೂಡ ತುಳು ನಾಟಕವನ್ನು ಮತ್ತು ತುಳು ಚಿತ್ರ ನೋಡುವಂಥ ಒಂದು ವಾತಾವರಣ ನಿರ್ಮಾಣ ಮಾಡಿದರೆ ನಮ್ಮ ತುಳುವಿನ ಎಲ್ಲ ಕಲಾಭಿಮಾನಿ ಕೊಟ್ಟಂಥ ಅತ್ಯಂತ ದೊಡ್ಡ ಕೊಡುಗೆ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದು ಬರಹಗಾರ ಇರಲಿ, ಅದರಲ್ಲಿ ಆ್ಯಕ್ಟರ್ಸ್ ಇರಲಿ, ಸಿಂಗರ್ ಇರಲಿ, ಇವರು ಇಡೀ ಒಂದು ಚಿತ್ರಣ ಬದಲಾವಣೆ ಮಾಡುವಂಥ ಅವಕಾಶ ಇವತ್ತಾಯಿತು. ಅದಾಗ ಇಂತೆಲ್ಲ ಕಾರ್ಯಕ್ರಮ ಇವತ್ತು ಆಧುನಿಕ ಮತ್ತು ತಂತ್ರಜ್ಞಾನ ಕಾಲದಲ್ಲಿ ಎಷ್ಟೇ ಪಾಶ್ಚಾತ್ಯ ಮಟ್ಟದ ಇವತ್ತು ಸಂಸ್ಕೃತಿ ಬಂದಿದ್ದು ಕೂಡ ತುಳುನಾಡಿನ ಸಂಸ್ಕೃತಿ ಗಟ್ಟಿಯಾಗಿ ಅದನ್ನೆಲ್ಲ ಮೆಟ್ಟಿ ನಿಂತಿದ್ರೆ ಅದು ಇಂತೆಲ್ಲ ಕಾರ್ಯಕ್ರಮ ಅದಕ್ಕೆ ಪ್ರಮುಖವಾದ ಕಾರಣ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಅದನ್ನು ಬಹುಶಃ ಎಲ್ಲ ಹಿಡಿದು ಮುಂದೆ ತಗೊಂಡು ಹೋಗುವಂಥ ಕೆಲಸ ನಾವೆಲ್ಲ ಕೂಡ ಮಾಡೋದು ಅವಕಾಶ ಮಾಡುವ ಹಂತ ಹಂತವಾಗಿ ನಾನು ಕೂಡ ಅದ್ರ ಬಗ್ಗೆ 2-3 ಸಲ ಇವತ್ತು ಮೀಟಿಂಗ್ ಮಾಡಿದ್ದೇನೆ. ಯಾಕೆಂತ ಹೇಳಿದ್ರೆ ತುಳು ಭಾಷೆಯನ್ನು ಯಾವುದೇ ಭಾಷೆಯಲ್ಲಿ ಎರಡನೇ ಭಾಷೆಯನ್ನಾಗಿ ರಾಜ್ಯದ ಮಾಡಲಿಕ್ಕೆ ಅಷ್ಟು ಸುಲಭ ಇಲ್ಲ. ಅಷ್ಟು ಸುಲಭ ಇದ್ದಿದ್ರೆ ನಮ್ಮ ಸುನಿಲ್ ಕುಮಾರ್ ಅವರು ಇದರ ಕನ್ನಡ ಸಂಸ್ಥೆ ಮಂತ್ರಿಯಾಗಿದ್ದರು, ಅವರು ಕನ್ನಡ ಆರಾಮದಲ್ಲಿ ಮಾಡ್ಬೋದಿತ್ತು. ಯಾಕೆಂದ್ರೆ ನಾವು ಇದರ ಬಗ್ಗೆ ಚರ್ಚೆ ಮಾಡುವಾಗ ಲಂಬಾಣಿಗಳು ಬಂದಿದ್ದಾರೆ, ನಮ್ಮ ಲಂಬಾಣಿಗಳು ಒಂದು ಎರಡನೇ ಭಾಷೆ ಮಾಡಿ ಅಂತೇಳಿ ಕೊಡೋರು ಬರ್ತಾರೆ, ನಮ್ಮನ್ನು ಕೂಡ ಇದನ್ನೆಲ್ಲ ಬ್ಯಾಲೆನ್ಸ್ ಮಾಡಿ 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 ನಿಭಾಯಿಸಿಕೊಂಡು ಬರುವಂಥ ಕೆಲಸ ಇದು ಆಗಬೇಕಾದ್ರೆ ಅದು ನಿಮ್ಮೆಲ್ಲರ ಆಶೀರ್ವಾದ ಅದಕ್ಕೆ ಅತಿ ಅಗತ್ಯ ಅಂತ ನಾನು ಕೂಡ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕೆ ನಾವೊಂದು ಉತ್ತಮವಾದ ಸಕಾರಾತ್ಮಕವಾದ ನಿಲುವಿನಲ್ಲಿ ನಾವು ಮುಂದೆ ಹೋಗುವ ಏನು ನಮ್ಮ ದೊಡ್ಡ ಮಟ್ಟ ಕನಸು ಈ ತುಳುನಾಡಿನ ಜನತೆ ಇದೆ, ಅದರನ್ನು ಆ ಸಫಲಗೊಳಿಸಲಿಕ್ಕೆ ಎಲ್ಲರ ಆಶೀರ್ವಾದ ಮುಂದೆ ತಗೊಂಡು ಸಂದರ್ಭದ ಯಶಸ್ವಿ ಆಗಬಹುದು ಆಗಲಿ ಅಂತ ಹೇಳಿ ಕೂಡ ನಾನು ಇವತ್ತು ಆಶಿಸಿ ನಮ್ಮೆಲ್ಲರ ಪ್ರಾರ್ಥನೆವನ್ನೆಲ್ಲ ಒಗ್ಗಟ್ಟಿನಿಂದ ನಾವು ಮಾಡ್ತೇವೆ ಅಂತ ಕೂಡ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದರ ಜೊತೆಯಲ್ಲಿ ಗ್ರೌಂಡಿಗೆ ಸಂಬಂಧಪಟ್ಟ ಹಾಗೆ ನಮಗೆ ವ್ಯಾಯಾಮ ಶಾಲೆಯವರು ಮತ್ತು ನಮ್ಮ ಪ್ರಕಾಶ್ ಕೋಡೆ ಮಾತ್ರ ಸಂದರ್ಭದಲ್ಲಿ ಬೇರೆಯವರು ಕೂಡ ಇಲ್ಲಿ ಹೇಳಿದ್ದಾರೆ. ನಾನು ಇದಕ್ಕೆ ಕಳೆದ ವರ್ಷ 1.5 ಕೋಟಿ ರೂಪಾಯಿ ಅನುದಾನ ಬರೇ ಈ ಗ್ರೌಂಡಿಗೆ ನಾನು ಇಟ್ಟಿದ್ದೆ. ಎಲ್ಲರಿಗೂ ಗೊತ್ತಿದೆ, ಸುರೇಶ್ ಭಟ್ನಾಗ್, ಚಂದ್ರ ಸುಲಾಲ್ ಇವರಿಗೆಲ್ಲ ಚೆನ್ನಾಗಿ ಗೊತ್ತಿರೋ ಒಂದು ವಿಚಾರ. ಇಲ್ಲಿ ನಾವು ಬಂದು ಪ್ಲ್ಯಾನ್ ಮಾಡಿ ಶೀಟ್ ಹಾಕಬೇಕಂತ ಹೇಳಿದಾಗ ಶೀಟ್ ಸ್ವಲ್ಪ ಮೆಲ್ಲ ಹಾಕಿ ಕೆಳಗೆ ಹಾಕಿ ಇಲ್ಲಿಯೇ ಚರ್ಚೆ ಚರ್ಚೆ, ನೀವು ಊರವರು ಚರ್ಚೆ ಮಾಡಿದ್ರೆ ನಾನು ಎಂತ ಮಾಡಲಿಕ್ಕೆ ಸಾಧ್ಯ ಇದೆ? ನೀವು ನನಗೆ ಸಮಾಧಾನದಿಂದ ಕೆಲಸ ಮಾಡಲಿಕ್ಕೆ ಊರವರು ಬಿಡಿ, ನಾನು ನಿಮಗೆಲ್ಲ ಕೆಲಸವನ್ನು ನಾನು ಮಾಡಿಕೊಡುವಂಥ ಕೆಲಸ ಖಂಡಿತವಾಗಿ ನಾನು ಇವತ್ತು ಮಾಡ್ತೇನೆ. ಸ್ವಲ್ಪ ಹೊತ್ತಾಗುವ ಇಲ್ಲಿ ಒಂದು ಮಾರ್ಕೆಟನ್ನು ಆಗಿಬಿಟ್ಟು ಗ್ರೌಂಡಲ್ಲಿ ಬಹುಶಃ ಮಾರ್ಕೆಟ್ ಬರುವಂಥ ವಿಚಾರ ಇವತ್ತಾಯಿತು. ಮತ್ತೆ ಹಾಗೆ ಅದು ಮುಂದೆ ಹೋಯಿತು. ಈಗ ಮತ್ತೆ ನೀವು ಇದಕ್ಕೆ ಯಾಕೆಂತ ಹೇಳಿದರೆ ಜನಪ್ರತಿನಿಧಿಗಳು, ಅಧಿಕಾರಿಗಳು, ಜನರು ಒಗ್ಗಟ್ಟಾದಾಗ ಮಾತ್ರ ಆ ಪ್ರದೇಶ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯವಾಗ್ತದೆ. ನೀವು ಉತ್ತಮವಾದ ವಾತಾವರಣ ನಿರ್ಮಾಣ ಮಾಡಿ, ನೀವು ಪ್ಲ್ಯಾನ್ ಮಾಡಿಕೊಡಿ, ಇದಕ್ಕೆ ಎಷ್ಟು ಕೋಟಿ ಖರ್ಚಾದರೂ ಕೂಡ ನಾನು ಮುಂದಿನ ವರ್ಷದ ಒಳಗೆ ಅದನ್ನು ನಾನು ಮಾಡಿ ಕೊಡ್ತೇನೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಮತ್ತು ನನಗೆ ನಿಮ್ಮ ಸಹಕಾರ ಬೇಕು. ನಾನು ಇಲ್ಲಿ ಬರುವಾಗ ನಮ್ಮ ಸಾಮಾನೆಲ್ಲ ಬಿಟ್ಟು ಇಲ್ಲಿಗೆ ಬಂದಾಗ ಒಬ್ಬೊಬ್ಬರು ಇಲ್ಲಿ ಮಾತಾಡಿದರೆ ಮತ್ತೆ ನಮ್ಗೆ ಎಲ್ಲಿ ಸಮಾಧಾನ ಸಿಗ್ತದೆ, ನಾವು ಅಲ್ಲಿಗೆ ಹೋಗ್ತೀವಿ, ಅಲ್ಲಿ ಬಿಟ್ಟು ಬಿಡುವ, ನನಗೆ ಆ ಕೆಲಸ ಮಾಡಲಿಕ್ಕೆ ಆಗುದಿಲ್ಲ. ಇದು ಈ ವ್ಯಾಯಾಮ ಶಾಲೆಯವರು ನಾನು ಹೇಳ್ತಾ ಇದ್ದೇನೆ, ಊರವ್ರಿಗೆ ಹೇಳ್ತಾ ಇದ್ದೇನೆ, ಈ ವಾತಾವರಣ ನಾವು ನಿರ್ಮಾಣ ಮಾಡಿ ಕೊಡಿ, ಇದನ್ನು ಈ ಊರು ಈ ಒಂದು ಇಡೀ ಈ ಒಂದು ಪ್ರದೇಶವನ್ನು ಅಭಿವೃದ್ಧಿಗೊಳಿಸುವ ಕೆಲಸ ನನ್ನ ಜವಾಬ್ದಾರಿ ಅಂತ ನಾನು ಕೂಡ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಬಹುಶಃ ಇವತ್ತು ನಮ್ಮ ಕಾರ್ಯಕ್ರಮದ ಇಬ್ಬರು ಅತ್ಯಂತ ಹಿರಿಯರನ್ನು ನಾವು ಇವತ್ತು ಸನ್ಮಾನ ಮಾಡಿದ್ದೇವೆ. ಈ ಒಂದು ಸ್ಥಾಪನೆ ಮಾಡುವಾಗ ಇದ್ದಂಥ ಇಬ್ಬರು ಹಿರಿಯ ಸದಸ್ಯರಿದ್ದೀರಿ, ಅವರ ವ್ಯಕ್ತಿತ್ವವೇ ನಮಗೆಲ್ಲ ಕೂಡ ಮಾಡೆಲ್ ಪ್ರೇರಣೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನನಗೆ ಎಷ್ಟು ವರ್ಷ ಅಧಿಕಾರ ಇದೆ ಅಂತ ನನಗೆ ಮುಖ್ಯ ಅಲ್ಲ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ಲ. ಅಧಿಕಾರ ನಿಲ್ತದ ಹೋಗ್ತದೆ ಅಂತ ನನಗೆ ಹಿಂದೆಲ್ಲ ಕೂಡ ತಲೆ ಕೆಡಿಸ್ಕೊಳ್ಳ. ನನಗೆ ಇಚ್ಛೆ ಏನಂದಲ್ಲಿ ನಮ್ಮ ಈ ಭಾಸ್ಕರ್ ಶೆಟ್ಟಿ ಮತ್ತು ಮೋಹನ್ ನಾವು ಏನು ನಾವು ಇದು ನಾವು ಸನ್ಮಾನ ಮಾಡಿದ್ದೇವೆ, ಅವರ ವಯಸ್ಸಿನಲ್ಲಿ ಕೂಡ ನಾವು ಹೊಸ ಕುಡಿಕೆಗೆ ಬರಬೇಕು, ನೋಡಬೇಕೆಂಬ ಆಶಯ ಅದಕ್ಕೆ ನಮಗೆ ಮುಖ್ಯ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆದ ಕಾರಣ ಅವರು ಅತ್ಯುತ್ತಮ ಅತ್ಯಂತ ಸಂತೋಷ ಜೀವನ ಸಾಗಿಸಿಕೊಂಡು ಬಹುಶಃ ಎಲ್ಲರನ್ನು ಈ ಕಾರ್ಯಕ್ರಮ ನೋಡೋದು ಅವಕಾಶ ಇವತ್ತು ಆಗಿದೆ. ಅವ್ರು ನಮಗೆಲ್ಲರಿಗೂ ಕೂಡ ಇವತ್ತು ಪ್ರೇರಣೆ. ಆದ ಕಾರಣ ಅಂಥ ಅತ್ಯಂತ ಹಿರಿಯರ ಮಾರ್ಗ ಸಲಹೆ ಸೂಚನೆ ನಮಗೆಲ್ಲರಿಗೂ ಇರುವಂಥ ಅವಕಾಶ ಇವತ್ತು ಆಗಲಿ ಅಂತ ಕೂಡ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸಿ, ನಾನು ಬಹುಶಃ ಇವತ್ತು ಒಂದೇ ಮಾತು ಹೇಳುವಂಥದ್ದು, ನಾನು ಬಹುಶಃ ಈ ಊರಿಗೆ ಕೆಲ ಸಂದರ್ಭದಲ್ಲಿ ನಾನು ಹೇಳಿದ್ದೆ. ಆದ ಕಾರಣ ಮುಂದಿನ ಕೆಲವೇ ತಿಂಗಳಿನಲ್ಲಿ ಉಳ್ಳಾಲ ನಗರಕ್ಕೆ 24 ಗಂಟೆ ಕುಡಿಯುವ ನೀರು ಅದು ನೇರವಾಗಿ ಬಹುಶಃ ತುಂಬೆಯಿಂದ ಇವತ್ತು ಬಂದು ನಿಂತು ಪ್ರತಿಯೊಂದು ಮನೆಗೆ ಬಂದು ಮುಟ್ತದೆ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಯಾವೆಲ್ಲ ಈ ರಸ್ತೆ ಅಭಿವೃದ್ಧಿ ಅಂತ ಎಲ್ಲ ಕೂಡ ನಾನು ಮಾಡಿ ಕೊಡ್ತೇನೆ. ಅಷ್ಟು ಮಾತ್ರ ಅಲ್ಲ, ನಾವೆಲ್ಲ ಪ್ಲ್ಯಾನ್ ಮಾಡಿದಾಗೆ ಎಲ್ಲ ಇಚ್ಛೆ ಆದರೆ ಕೂಡ ಮುಂದಿನ ವಾರದ ಒಳಗಡೆ ಇಡೀ ಉಳ್ಳಾಲ ನಗರದಲ್ಲಿ ಎಲೆಕ್ಟ್ರಿಕ್ ಕಂಬದ ಇಲ್ಲದ ರೀತಿಯಲ್ಲಿ ಅಂಡರ್ಗ್ರೌಂಡ್ ಕೇಬಲನ್ನು ಹಾಕುವಂಥ ಯೋಜನೆ ಕೂಡ ನಾನು ಇವತ್ತು ತಯಾರಾಗಿ ನಿಂತು ಬಹುಶಃ ಇವತ್ತು ಒಂದು ದೊಡ್ಡ ಮಟ್ಟದ ಒಂದು ಚಾಲನೆ ಕೊಡುವಂಥ ಕೆಲಸ ಇವತ್ತು ಪ್ರಾರಂಭ ಆಗ್ತದೆ. ಇದಕ್ಕಾಗಿ ನಿಮ್ಮೆಲ್ಲರ ಮಾರ್ಗದರ್ಶನ ಸಲಹೆ ಸೂಚನೆ ಇರುವಂಥ ಅವಕಾಶ ಆಗಲಿ ಅಂತ ಕೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ನಿಮ್ಮೆಲ್ಲರ ಆಶೀರ್ವಾದ ಸಹಕಾರ ಮುಖಾಂತರ ಈ ಕ್ಷೇತ್ರದ ಶಾಸಕನಾಗಿ ಮಾತ್ರ ಅಲ್ಲ, ರಾಜ್ಯದ ಮಂತ್ರಿಯಾಗಿ ಮಾತ್ರ ಅಲ್ಲ, ರಾಜ್ಯದ ವಿಧಾನಸಭೆಯ ಸಭಾಧ್ಯಕ್ಷರಲ್ಲಿ ಕೂತ್ಕೊಳ್ಳೋ ಅವಕಾಶ ಮಾಡಿಕೊಟ್ಟಿದ್ದೀರಿ. ನನ್ನನ್ನು ರಾಜ್ಯದ ಸಭಾಧ್ಯಕ್ಷ ಸ್ಥಾನದಲ್ಲಿ ಕೂತ್ಕೊಂಡಂಥ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ, ಟಿವಿಯಲ್ಲಿ, ಪೇಪರಲ್ಲಿ ಬಹಳ ಚರ್ಚೆ ಇತ್ತು. ಕರಾವಳಿ ಪ್ರದೇಶದ ಯುವಕರಿಗೆ ಇದನ್ನು ನಿಭಾಯಿಸಲಿಕ್ಕೆ ಸಾಧ್ಯ ಉಂಟಾ, ತುಳುನಾಡಿನ ಯುವಕನಿಗೆ ಇದು ನಿಭಾಯಿಸಲಿಕ್ಕೆ ಸಾಧ್ಯ ಉಂಟಂತ ಬಹಳ ಚರ್ಚೆ ಇತ್ತು. ಯಾರಿದು ಬಹುಶಃ ನಮ್ಮ ಜಿಲ್ಲೆ ಹೊರಗಿನವರು ಯಾವುದು ಸಾಧ್ಯವಿಲ್ಲ ಅಂತ ಎನಿಸಿಕೊಂಡಿದ್ರ ಅದು ತುಳುನಾಡಿನ ಯುವಕರು ಈ ಒಂದು ವರ್ಷದಲ್ಲಿ ಮಾಡಿ ತೋರಿಸಿ ಕೊಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಬಹುಶಃ ಅದಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಅವಕಾಶ ಆಗಲಿ. ನಾವೆಲ್ಲರೂ ಕೂಡ ಜೊತೆ ಜೊತೆಯಲ್ಲಿ ಮುಂದೆ ಹೋಗುವ, ನಾವು ಮುಂದೆ ಹೋಗುವ ಸಂದರ್ಭದಲ್ಲಿ ಯಾರಿಂದ ಉಳಿದಿದ್ದಾರೆ ಅವರ ಕೈ ಹಿಡಿದು ಮುಂದೆ ತಗೊಂಡು ಜವಾಬ್ದಾರಿ ಹಮ್ಮಿಕೊಳ್ಳುವ. ಬಹುಶಃ ನಮ್ಮದು ಇವತ್ತು ವಿಠಲ್ ಶಾಲೆಯನ್ನು ಕೂಡ ಒಂದು ಇಲ್ಲದಂಥ ವಿಚಾರ ಯಾವ ಬರ್ತಾರೆ ಅವರಿದ್ದಂಥ ಸಂದರ್ಭದಲ್ಲಿ ಆ ವ್ಯಾಯಾಮ ಶಾಲೆ ಮೇಲಿನ ಒಂದು ಇದನ್ನು ಕೂಡ ಅಭಿವೃದ್ಧಿಯನ್ನು ಕೂಡ ಕೇಳಿಕೊಂಡಿದ್ರು. ನಾವೆಲ್ಲರೂ ಕೂಡ ಒಂದು ಸಕಾರಾತ್ಮಕ ನಿಲುವಿನಲ್ಲಿ ಆ ಕೆಲಸ ಕೂಡ ಮಾಡಲಿಕ್ಕೆ ನಮ್ಮ ಪ್ರಯತ್ನವನ್ನು ಖಂಡಿತವಾಗಿ ನಾನು ಕೂಡ ಮಾಡ್ತೇನೆ ಅಂತ ನಾನು ಕೇಳಿಕೊಳ್ತಾ, ನಿಮಗೆಲ್ಲರಿಗೂ ನನ್ನ ಪ್ರೀತಿಪೂರ್ವಕ ಅಭಿನಂದನೆ ಶುಭಾಶಯ ನಾನು ಇವತ್ತು ಸಲ್ಲಿಸಿಕೊಂಡು, ಯಾವುದೇ ಸಂದರ್ಭದಲ್ಲಿ ನಿಮ್ಮ ನಿಮ್ಮ ಪ್ರದೇಶದಲ್ಲಿ ಅದು ಅಭಿವೃದ್ಧಿ ಇರಲಿ, ಇನ್ನೂ ಕೆಲಸ ಕಾರ್ಯಗಳಲ್ಲಿ ನನ್ನ ಸಹಕಾರ ಯಾವುದೇ ಬೇಕಾದ ಸಂದರ್ಭದಲ್ಲಿ ನಮ್ಮನ್ನು ಸಂಪರ್ಕಿಸಿ ನಮಗಿರುವಂಥ ಅಧಿಕಾರದ ಪ್ರಯೋಜನ ತಾವೆಲ್ಲ ಪಡ್ಕೊಳ್ಬೇಕಂತ ನೀವು ಕಳಕಳಿ ಕೇಳಿಕೊಳ್ಳುತ್ತಾ ಮತ್ತೊಮ್ಮೆ ನಿಮಗೆ ನಾನು ಶುಭಾಶಯ ಸಲ್ಲಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
रात काल में धेनु चराए, माखन चोरी करके जो खाए, कृष्णा कृष्णा वो है कृष्णा कृष्णा। वृंदावन में रास रचाए, मुरली की धुन पे सबको नचाए, कृष्णा कृष्णा वो है कृष्णा कृष्णा। गोवर्धन गिरधारी कृष्णा कृष्णा, मोर मुकुट सिरधारी कृष्णा कृष्णा, कृष्णा कृष्णा वो है कृष्णा कृष्णा, कृष्णा कृष्णा वो है कृष्णा कृष्णा, कृष्णा कृष्णा वो है कृष्णा कृष्णा। रात काल में धेनु चराए, माखन चोरी करके जो खाए, कृष्णा कृष्णा वो है कृष्णा कृष्णा। वृंदावन में रास रचाए, मुरली की धुन पे सबको नचाए, कृष्णा कृष्णा वो है कृष्णा कृष्णा। गोवर्धन गिरधारी कृष्णा कृष्णा, मोर मुकुट सिरधारी कृष्णा कृष्णा, कृष्णा कृष्णा वो है कृष्णा कृष्णा, कृष्णा कृष्णा वो है कृष्णा कृष्णा, कृष्णा कृष्णा वो है कृष्णा कृष्णा।
रात काल में धेनु चराए, माखन चोरी करके जो खाए, कृष्णा कृष्णा वो है कृष्णा कृष्णा। वृंदावन में रास रचाए, मुरली की धुन पे सबको नचाए, कृष्णा कृष्णा वो है कृष्णा कृष्णा। गोवर्धन गिरधारी कृष्णा कृष्णा, मोर मुकुट सिरधारी कृष्णा कृष्णा, कृष्णा कृष्णा वो है कृष्णा कृष्णा, कृष्णा कृष्णा वो है कृष्णा कृष्णा, कृष्णा कृष्णा वो है कृष्णा कृष्णा। रात काल में धेनु चराए, माखन चोरी करके जो खाए, कृष्णा कृष्णा वो है कृष्णा कृष्णा। वृंदावन में रास रचाए, मुरली की धुन पे सबको नचाए, कृष्णा कृष्णा वो है कृष्णा कृष्णा। गोवर्धन गिरधारी कृष्णा कृष्णा, मोर मुकुट सिरधारी कृष्णा कृष्णा, कृष्णा कृष्णा वो है कृष्णा कृष्णा, कृष्णा कृष्णा वो है कृष्णा कृष्णा, कृष्णा।